ಪ್ರಿಯ ವೀಕ್ಷಕರೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಅದೊಂದು ಬಟ್ಟ ಬಯಲಿನ ಪ್ರದೇಶ. ಬ್ರಿಟಿಷ್ ನೀರಾವರಿ ತಂತ್ರಜ್ಞರ ಪ್ರಕಾರ ಯಾವ ರೀತಿಯಲ್ಲಿಯೂ ಕೂಡ ಈ ಪ್ರದೇಶ ಕೆರೆ ನಿರ್ಮಾಣಕ್ಕೆ ಸೂಕ್ತವಾಗಿರಲಿಲ್ಲ. ಇಂತಹ ಬಯಲು ಸೀಮೆಯ ಪ್ರದೇಶದಲ್ಲಿ ವಿಜ್ಞಾನ ಲೋಕಕ್ಕೆ ಸವಾಲೆನಿಸುವಂತೆ ಸಾಗರದಷ್ಟೇ ಬೃಹತ್ ಗಾತ್ರದ ಕೆರೆಯೊಂದು ತಲೆ ಎತ್ತಿ ನಿಂತಿದೆ. ಈ ಕೆರೆಯು ನಿರ್ಮಾಣಗೊಂಡಿದ್ದು ಇಂದು ನಿನ್ನೆಯಲ್ಲ, ಬದಲಾಗಿ ಬರೋಬ್ಬರಿ 900 ವರ್ಷಗಳ ಹಿಂದೆ. ಪ್ರಸ್ತುತ ಜಗತ್ತಿನ ನೀರಾವರಿ ತಜ್ಞರೇ ಈ ಪ್ರದೇಶ ಕೆರೆ ನಿರ್ಮಾಣಕ್ಕೆ ಸೂಕ್ತವಲ್ಲ ಎಂದು ಉಲ್ಲೇಖಿಸುವಾಗ ಇಂತಹ ಬೃಹತ್ ಗಾತ್ರದ ಕೆರೆಯನ್ನು ತನ್ನ ಮೇಲೆ ಬಂದೊದಗಿರುವ ಕಳಂಕವನ್ನು ಕಳೆದುಕೊಳ್ಳಲೆಂದು ಹೆಣ್ಣು ಮಗಳೊಬ್ಬಳು ನಿರ್ಮಾಣ ಮಾಡಿದ್ದಾಳೆ ಎಂದರೆ ಮೈ ರೋಮಾಂಚನಗೊಳ್ಳುತ್ತದೆ. ನಾವು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಪರಿಚಯಿಸಲು ಹೊರಟಿರುವ ಕೆರೆಯೇ ಸೂಳೆಕೆರೆ ಅಥವಾ ಶಾಂತಿಸಾಗರ. ಇದೇನಿದು, ಈ ಕೆರೆಯ ಹೆಸರು ಇಷ್ಟು ವಿಲಕ್ಷಣವಾಗಿದೆ, ಈ ಕೆರೆಯಾದರೂ ಎಲ್ಲಿದೆ ಎಂದು ತಾವು ಯೋಚಿಸುತ್ತಿರಬಹುದು. ಸೂಳೆಕೆರೆ ಎಂದು ಕರೆಯಲ್ಪಡುವ ಈ ಬೃಹತ್ ಕೆರೆ ಇರುವುದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ. ಸೂಳೆಕೆರೆಯು ಚನ್ನಗಿರಿಯಿಂದ ದಾವಣಗೆರೆ ಮಾರ್ಗವಾಗಿ ಸುಮಾರು 18 ಕಿಲೋಮೀಟರ್ ದೂರದಲ್ಲಿದೆ. ಈ ಕೆರೆಯ ವಿಸ್ತೀರ್ಣ ಬರೋಬ್ಬರಿ 4500 ಎಕರೆಗಳಷ್ಟು. ಈ ಕೆರೆಯು 27 ಅಡಿಗೂ ಹೆಚ್ಚಿನ ನೀರಿನ ಮಟ್ಟವನ್ನು ಹೊಂದಿದೆ. ಇಷ್ಟೊಂದು ವಿಸ್ತಾರವಾದ ಕೆರೆಯಾದ್ದರಿಂದ ನೋಡುಗರ ಕಣ್ಣುಗಳಿಗೆ ಈ ಕೆರೆಯು ಸಾಗರದಂತೆಯೇ ಭಾಸವಾಗುತ್ತದೆ. ಈ ಕೆರೆಯ ಹೆಗ್ಗಳಿಕೆ ಎಂದರೆ ಈ ಕೆರೆಯು ಏಷ್ಯಾ ಖಂಡದಲ್ಲಿಯೇ ಎರಡನೆಯ ಅತಿ ದೊಡ್ಡ ಮಾನವ ನಿರ್ಮಿತ ಕೆರೆ ಹಾಗೂ ನಮ್ಮ ಕರ್ನಾಟಕದ ಅತಿ ದೊಡ್ಡ ಕೆರೆಯಾಗಿದೆ. ಈ ಕೆರೆಯು 70 ಕಿಲೋಮೀಟರ್ ದೂರದಲ್ಲಿರುವ ಚಿತ್ರದುರ್ಗ ಸೇರಿದಂತೆ ಸುಮಾರು 50 ಹಳ್ಳಿಗಳ 2000 ಎಕರೆ ಕೃಷಿ ಭೂಮಿಗೆ ನೀರುಣಿಸುತ್ತದೆ. ಮೀನುಗಾರಿಕೆಗೂ ಸಹ ಈ ಕೆರೆ ಅಪಾರ ಕೊಡುಗೆ ನೀಡಿದೆ. ಇತಿಹಾಸಕಾರರ ಪ್ರಕಾರ ಈ ಬೃಹತ್ ಕೆರೆಯು ಕ್ರಿಸ್ತಶಕ 11ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದೆ. ಕೆರೆಯು ವಿಸ್ತಾರವಾದ ಬೆಟ್ಟಗಳ ಸಾಲಿನಲ್ಲಿದೆ. ಸುತ್ತಲಿನ ನೂರಾರು ಹಳ್ಳಿಗಳಲ್ಲಿ ಬೀಳುವ ಮಳೆಯ ನೀರು ಈ ಕೆರೆಗೆ ಹರಿದು ಬರುತ್ತದೆ. ಈ ಕೆರೆಗೆ ಸೂಳೆಕೆರೆ ಎಂಬ ಹೆಸರು ಬರುವುದಕ್ಕೂ ಸಹ ಒಂದು ಐತಿಹ್ಯವಿದೆ. 11ನೇ ಶತಮಾನದಲ್ಲಿ ಈ ಕೆರೆ ಇರುವ ಪ್ರದೇಶದಲ್ಲಿಯೇ ಸ್ವರ್ಣಾವತಿ ಎಂಬ ಪಟ್ಟಣವಿದ್ದಿತ್ತು.
ವಿಕ್ರಮರಾಯ ಎಂಬ ರಾಜನು ಸ್ವರ್ಣಾವತಿ ಪಟ್ಟಣವನ್ನು ಆಳುತ್ತಿರುತ್ತಾನೆ. ಆ ರಾಜ ವಿಕ್ರಮರಾಯನಿಗೆ ಶಾಂತಲಾದೇವಿ ಎಂಬ ಏಕೈಕ ಸುಪುತ್ರಿ ಇರುತ್ತಾಳೆ. ಶಾಂತಲಾದೇವಿಯು ಯೌವನಾವಸ್ಥೆಗೆ ತಲುಪಿದಾಗ ಸಿದ್ದೇಶ್ವರ ಎಂಬ ಅನ್ಯ ಜಾತಿಗೆ ಸೇರಿದ ಯುವಕನನ್ನು ಪ್ರೀತಿಸಿ ಮದುವೆಯಾಗಿ ಬಿಡುತ್ತಾಳೆ. ಆಗಿನ ಸಮಾಜ ಆ ಯುವಕ ಅನ್ಯ ಜಾತಿಯವನೆಂಬ ಕಾರಣಕ್ಕಾಗಿಯೇ ಆ ಮದುವೆಯನ್ನು ಪುರಸ್ಕರಿಸುವುದಿಲ್ಲ. ಆಗಿನ ಸಮಾಜದ ಜನರು ಶಾಂತಮ್ಮಳನ್ನು ನಡತೆಗೆಟ್ಟವಳು ಎಂದು ನಿಂದಿಸತೊಡಗುತ್ತಾರೆ. ಆ ಜನರ ಚುಚ್ಚು ಮಾತುಗಳಿಂದ ಮನನೊಂದ ಶಾಂತಲಾದೇವಿಯು ತನಗಂಟಿರುವ ಕಳಂಕದಿಂದ ಮುಕ್ತಳಾಗಲು ತನ್ನನ್ನು ಜರಿದ ಜನರ ಅನುಕೂಲಕ್ಕಾಗಿಯೇ ಒಂದು ಕೆರೆಯ ನಿರ್ಮಾಣ ಮಾಡಲು ಬಯಸುತ್ತಾಳೆ. ವಿಶಾಲವಾದ ಕೆರೆಯ ನಿರ್ಮಾಣಕ್ಕಾಗಿಯೇ ಯೋಗ್ಯ ಸ್ಥಳದ ಹುಡುಕಾಟದಲ್ಲಿದ್ದಾಗ ಸ್ವರ್ಣಾವತಿ ಪಟ್ಟಣದಲ್ಲಿ ವೇಶ್ಯೆಯರು ವಾಸಿಸುತ್ತಿದ್ದ ಪ್ರದೇಶ ಕೆರೆ ನಿರ್ಮಾಣಕ್ಕೆ ಸೂಕ್ತವೆಂದು ನಿರ್ಧಾರವಾಗುತ್ತದೆ. ಆ ಜಾಗವನ್ನು ಕೆರೆ ನಿರ್ಮಾಣ ಮಾಡಲು ಬಿಟ್ಟುಕೊಡುವಂತೆ ವೇಶ್ಯೆಯರ ಬಳಿ ವಿನಂತಿಸಿಕೊಳ್ಳುತ್ತಾಳೆ. ಅವರು ಕೆರೆಗೆ ಸೂಳೆಕೆರೆ ಎಂದು ನಾಮಕರಣವನ್ನು ಮಾಡುವುದಾದರೆ ಮಾತ್ರ ತಾವಿರುವ ಪ್ರದೇಶವನ್ನು ಬಿಟ್ಟುಕೊಡುವುದಾಗಿ ತಿಳಿಸುತ್ತಾರೆ. ಅವರ ಬೇಡಿಕೆಗೆ ಸಮ್ಮತಿಸಿದ ರಾಜಪುತ್ರಿ ಅಲ್ಲಿ ಕೆರೆಯನ್ನು ನಿರ್ಮಾಣ ಮಾಡಿ ಸೂಳೆಕೆರೆ ಎಂದು ನಾಮಕರಣ ಮಾಡುತ್ತಾಳೆ. ಈ ಸೂಳೆಕೆರೆಯನ್ನು ನಿರ್ಮಿಸಲು ಸುಮಾರು 3 ವರ್ಷ ಬೇಕಾಯಿತಂತೆ. ವಿಶಾಲವಾದ ಕೆರೆಯನ್ನು ನಿರ್ಮಿಸಿದ ಶಾಂತಲಾದೇವಿಯು ಅದೇ ಕೆರೆಗೆ ಹಾರಿ ಪ್ರಾಣ ಬಿಟ್ಟಳಂತೆ. ಆಕೆಯ ಅಗಲಿಕೆಯನ್ನು ತಾಳಲಾರದೆ ಪತಿ ಸಿದ್ದೇಶ್ವರರು ಸಹ ಕೆರೆಯ ಪಕ್ಕದಲ್ಲಿರುವ ಬೆಟ್ಟದಿಂದಲೇ ಹಾರಿ ಪ್ರಾಣವನ್ನು ತ್ಯಜಿಸುತ್ತಾರೆ. ಈ ಕತೆಗೆ ಪುರಾವೆ ಎಂಬಂತೆ ಕೆರೆಯ ಪಕ್ಕದಲ್ಲಿರುವ ಗುಡ್ಡದ ಮೇಲೆ ಸಿದ್ದೇಶ್ವರನ ದೇಗುಲವಿದೆ. ಹಳೆ ಮೈಸೂರು ಪ್ರಾಂತ್ಯದ ಬ್ರಿಟಿಷ್ ಎಂಜಿನಿಯರ್ ಸ್ಯಾಂಕಿ ಅವರ ಪ್ರಕಾರ ಈ ಪ್ರದೇಶ ಕೆರೆ ನಿರ್ಮಾಣಕ್ಕೆ ಯಾವ ರೀತಿಯಲ್ಲಿಯೂ ಸೂಕ್ತವಾಗಿರಲಿಲ್ಲ. ಆದರೆ ನಮ್ಮ ಪ್ರಾಚೀನ ಕಾಲದ ನೀರಾವರಿ ತಂತ್ರಜ್ಞರ ಚಾಣಾಕ್ಷತನದಿಂದಲೇ ಬಯಲು ಸೀಮೆಯ ಈ ಪ್ರದೇಶದಲ್ಲಿ ಕೆರೆಯು ನಿರ್ಮಾಣಗೊಂಡಿದೆ. ಈ ಕೆರೆಯನ್ನು ನೋಡಿ ಸ್ಯಾಂಕಿಯವರೇ ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ದರಂತೆ. ಇದರಿಂದ ನಮ್ಮ ಪೂರ್ವಜರ ತಂತ್ರಜ್ಞಾನದ ಬಗ್ಗೆ ನಿಜಕ್ಕೂ ನಮಗೆ ಹೆಮ್ಮೆ ಅನಿಸುತ್ತದೆ. ಸೂಳೆಕೆರೆ ಎಂಬ ಹೆಸರು ಬಳಸುವುದು ಸಮಂಜಸವಲ್ಲವೆಂಬ ಕಾರಣಕ್ಕೆ ಈ ಕೆರೆಯ ಹೆಸರನ್ನು ಕೆರೆಯನ್ನು ನಿರ್ಮಿಸಿದ ಶಾಂತಲಾದೇವಿಯ ಸ್ಮರಣಾರ್ಥ ಶಾಂತಿಸಾಗರ ಎಂದು ಮರುನಾಮಕರಣ ಮಾಡಲಾಗಿದೆ.
ಸರ್ಕಾರಿ ದಾಖಲೆಗಳಲ್ಲಿ ಶಾಂತಿಸಾಗರ ಎಂದಾದರೂ ಜನಸಾಮಾನ್ಯರ ಬಾಯಿ ಮಾತಿನಲ್ಲಿ ಇಂದಿಗೂ ಸಹ ಕೆರೆಯು ಸೂಳೆಕೆರೆಯಾಗಿಯೇ ಉಳಿದುಕೊಂಡಿದೆ. ತುಂಬಿರುವ ಕೆರೆಯ ಅಲೆಗಳು ಕಡಲ ಅಲೆಗಳಂತೆ ದಡಕ್ಕೆ ಅಪ್ಪಳಿಸುವ ದೃಶ್ಯ ನೋಡಲು ಪರಮಾನಂದವನ್ನೇ ನೀಡುತ್ತದೆ. ಕೆರೆಯ ಅಂಚಿನಲ್ಲೊಂದು ಆಕರ್ಷಕ ರಮ್ಯ ಮಂಟಪವಿದೆ. ಇಲ್ಲಿನಿಂದ ಕೆರೆಯ ವೀಕ್ಷಣೆ ಮನಮೋಹಕವೆನಿಸುತ್ತದೆ. ಸೂರ್ಯೋದಯ ಹಾಗೂ ಸೂರ್ಯಾಸ್ತಗಳ ವೇಳೆಯಲ್ಲಿ ಕೆರೆಯ ರಂಗು ಇನ್ನೂ ಹೆಚ್ಚೆನಿಸುತ್ತದೆ. ಶಾಂತಿಸಾಗರ ಅಥವಾ ಸೂಳೆಕೆರೆಯು ದಾವಣಗೆರೆಯಿಂದ 40 ಕಿಲೋಮೀಟರ್, ಚನ್ನಗಿರಿಯಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಪ್ರಿಯ ವೀಕ್ಷಕರೇ, ನಮ್ಮ ಕರ್ನಾಟಕದ ಕೇಂದ್ರ ಬಿಂದು ದಾವಣಗೆರೆ ಜಿಲ್ಲೆಗೆ ಪ್ರವಾಸ ಕೈಗೊಳ್ಳುವ ಸಂದರ್ಭದಲ್ಲಿ ದಾವಣಗೆರೆಗೆ ಸಮೀಪವೇ ಇರುವ ನಮ್ಮ ಕರ್ನಾಟಕದ ಅತಿ ದೊಡ್ಡ ಕೆರೆ ಎಂದು ಕರೆಯಲ್ಪಡುವ ಶಾಂತಿಸಾಗರ ಅಥವಾ ಸೂಳೆಕೆರೆಗೂ ಸಹ ತಾವು ಭೇಟಿ ನೀಡಿ ಎಂದು ಸಲಹೆಯನ್ನು ನೀಡುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.